ಹೋದ ತಿಂಗಳು ಹನ್ನೊಂದನೇ ತಾರೀಕು ಹೋಗಿದ್ದು. ಹೋಗಿ ಮಕ್ಕಳು ಟಿ ಸಿ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಆವಾಗ ನಮ್ಮ ತಂದೆ ಸರಿ ಇಲ್ದಿರೋ ಕಾರಣ ನಮ್ಮ ತಾಯಿ ಎಸ್ ಸಿ ಆದಿ ಕರ್ನಾಟಕ ಅಂತ ಕೊಟ್ಬಿಟ್ರು. ನಾನು ಟಿ ಸಿಲಿ ಅದೇ ಆದ ಕಾರಣ ನಾನು ಕೇರಳದಲ್ಲಿದ್ದಾಗ ಮಕ್ಕಳು ಅದನ್ನೇ ಮಡಿಗೆ ಸೇರಿಸ್ಬಿಟ್ಟಿದ್ದೆ. ಆಮೇಲೆ ಮಕ್ಕಳು ಮತ್ತೆ ನಮ್ಮ ಊರಿಗೆ ಬರುವಾಗ ಆ ಟಿ ಸಿ ಇಸ್ಕೊಬಂದು ಸೇರ್ಸೋದಕ್ಕೆ ಏಳನೇ ಕ್ಲಾಸ್ ಓದೋ ಗಂಟೆ ಏನೂ ಪ್ರಾಬ್ಲಮ್ ಇರಲಿಲ್ಲ. ಎಂಟನೇ ಕ್ಲಾಸ್ಗೆ ಹೋದಾಗ ಅಪ್ಪನ ಜಾತಿ ಬೇಕು, ಇದು ಆಗಲ್ಲ, ಹೆಂಗೆ ನಿಮ್ಮ ಕುರುಬರು ಒ ಬಿ ಸಿ ಆದ್ರಿ ಅಂದ್ಬಿಟ್ಟು ಇದು ಮಾಡಿಬಿಟ್ರು. ಮತ್ತು ಅದು ತಿದ್ಸೋಕ್ಕೋಸ್ಕರ ಹೋಗಿ ಎಲ್ಲ ರೆಡಿ ಮಾಡಿ ಎಲ್ಲ ಡಾಕ್ಯುಮೆಂಟ್ಸು ರೆಡಿ ಆಯಿತು. ನನ್ನ ಐಕ್ಳು ಪ್ರೂಫ್ ಎಲ್ಲ ಹೊರ್ಟೋಯ್ತು. ಇನ್ನು ಎಲ್ಲೋಗಿ ಯಾರ ಹತ್ರ ನಾನು ಕೇಳಲಿ ಈಗ?
ಅಂದರೆ ಅದು ನೆಂಟರ ಮನೇಲಿತ್ತಾ?
ಈಗ ನೀವು ಅದೆಲ್ಲ ಮಾಡಿಸ್ಕೊಂಡಿದ್ದೀರಾ?
ಎಲ್ಲ ರೆಡಿಯಾಗಿತ್ತು, ಒಂದು ಸೈನು ಸೀಲು ಸಿಗಬೇಕಾಗಿತ್ತು ಸ್ಕೂಲಿಂದ.
ಹಾಂ.
ಸ್ಕೂಲೇ ಹೊರ್ಟೋಯ್ತು ಅರ್ಧ.
ನೀವು ಆ ಗಂಟೆ ಹೇಳಿದ್ರೆ ಅಲ್ಲೇ ಇದ್ದೀರಾ? ಹಾಂ
ನೈಟ್ ಒಂದು ಗಂಟೆ ರಾತ್ರಿ ಹಂಗಾದಾಗ ಒಂದು ಗಂಟೆ ರಾತ್ರಿಯಲ್ಲಿ ನೀರು ಇಲ್ಲಿ ಗಂಟೆ.
ಹಾಂ.
ಹೋದ ತಿಂಗಳು ಹನ್ನೊಂದನೇ ತಾರೀಕು ಹೋಗಿದ್ದು. ಹೋಗಿ ಮಕ್ಕಳು ಟಿ ಸಿ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಆವಾಗ ನಮ್ಮ ತಂದೆ ಸರಿ ಇಲ್ದಿರೋ ಕಾರಣ ನಮ್ಮ ತಾಯಿ ಎಸ್ ಸಿ ಆದಿ ಕರ್ನಾಟಕ ಅಂತ ಕೊಟ್ಬಿಟ್ರು. ನಾನು ಟಿ ಸಿಲಿ ಅದೇ ಆದ ಕಾರಣ ನಾನು ಕೇರಳದಲ್ಲಿದ್ದಾಗ ಮಕ್ಕಳು ಅದನ್ನೇ ಮಡಿಗೆ ಸೇರಿಸ್ಬಿಟ್ಟಿದ್ದೆ. ಆಮೇಲೆ ಮಕ್ಕಳು ಮತ್ತೆ ನಮ್ಮ ಊರಿಗೆ ಬರುವಾಗ ಆ ಟಿ ಸಿ ಇಸ್ಕೊಬಂದು ಸೇರ್ಸಿ.